ನಮಸ್ಕಾರ. ನಮ್ಮ ಇಂದಿನ ವಿಷಯ ಮಗುವಿನ ಅಳು ಕೃತಕ ಬುದ್ಧಿಮತ್ತೆಗೆ ಸಿಕ್ಕಾಗ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗನ್ನುವ ಪ್ರಸಿದ್ಧ ಜಾನಪದ ಗೀತೆಯನ್ನು ನೀವು ಕೇಳಿರ್ತೀರಿ. ಅಳುವ ಮಗು ತಾಯಿಗೆ ಕಾಣುವ ಭಾವುಕ ರೀತಿ ಇದು. ಆದರೆ ಮಕ್ಕಳು ಹತ್ರ ಭಾವುಕರಾಗಿ ನಾವು ಸುಮ್ಮನೆ ಇರುವಂತಿಲ್ಲ. ಅದಕ್ಕೆ ಕಾರಣವನ್ನು ತಿಳಿದುಕೊಳ್ಬೇಕನ್ನೋದು ಕಟುವಾದಂಥ ವಾಸ್ತವ. ಮಕ್ಕಳು ದೊಡ್ಡವರಿಗೆ ಯಾವಾಗ ಸೋಜಿಗ ಮತ್ತು ಸವಾಲಾಗ್ತಾರೆ ಅಂತ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಉತ್ತರವನ್ನು ನೀಡಬಹುದು. ಆದರೆ ಗಮನಿಸಿ ನೋಡಿದರೆ ಮಾತು ಬರೋದಕ್ಕೆ ಮೊದಲು ಮಕ್ಕಳು ದೊಡ್ಡವರಿಗೆ ಅತ್ಯಂತ ರಹಸ್ಯವಾಗಿ ಅರ್ಥ ಮಾಡಿಕೊಳ್ಳದೆ ಅಸಾಧ್ಯವಾಗಿ ಸವಾಲಾಗಿ ಭಾಸ ಆಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇದು ಯಾಕೆ ಅಂತ ಹೇಳಿದ್ರೆ, ಮನುಷ್ಯ ಇತರ ಪ್ರಾಣಿಗಳಿಗಿಂತ ಬೇರೆಯೇ ಆಗಿದ್ದು ಎಲ್ಲ ಬಗೆಯ ಜೈವಿಕ, ದೈಹಿಕ, ಮಾನಸಿಕ ಪ್ರತಿಕ್ರಿಯೆಗಳು ಆತನಲ್ಲಿ ಸದ್ದು ಮತ್ತು ಮಾತಾಗಿ ಹೊರಗೆ ಕಾಣಿಸ್ಕೊಳ್ತವೆ. ಹಸಿದ ಹಸುವಿನ ಕರು ಅಂಬಾಂತ ಕೂಗ್ತದೆಯ ಹೊರತಾಗಿ ಅದು ಅಳೋದಿಲ್ಲ. ಇದಕ್ಕಿಂತ ಬೇರೆಯಾಗಿ ಮಾತು ಬಾರದ ಮಗು ಹತ್ರ ಅದು ಯಾಕೆ ಅಳ್ತೈತೆ ಅಂತ ಹುಡುಕದೆ ದೊಡ್ಡವರ ಕೆಲಸ ಆಗುತ್ತೆ. ಮಗು ಹಸುವಿನಂತ ಅಳ್ತಾ ಇದೆಯೇ, ಅದು ಮೂತ್ರ ವಿಸರ್ಜನೆ ಮಾಡಿಕೊಂಡು ಒದ್ದಿಯಾಗಿ ಅಳ್ತಾ ಇದೆಯೇ, ಸೊಳ್ಳೆ ಅಥವಾ ಯಾವುದಾದ್ರೂ ಹುಳು ಉಪ್ಪಡೆ ಕಡಿದಿರ್ಬೋದೇ, ಹಾಸಿಗೆ ಒತ್ತುತ್ತಾ ಇರ್ಬೋದೇ, ಹೀಗೆ ಹಲವಾರು ಕಾರಣ ಮತ್ತು ಸಾಧ್ಯತೆಗಳನ್ನ ನಾವು ಪತ್ತೆ ಹಚ್ಚಬೇಕಾಗುತ್ತೆ. ಮಗು ಏತಕ್ಕೆ ಅಳ್ತೈತೆ ಅನ್ನೋದನ್ನ ಗುರುತಿಸೋದು ಸಾಧ್ಯವಾದರೆ ಎಷ್ಟು ಒಳ್ಳೆಯದಲ್ವೇ ಅಂತ ಅನಿಸುತ್ತೆ. ಮಾತು ಬರದ ಮಕ್ಕಳಿಗೆ ಅಳುವೆ ಮಾತು ಮತ್ತು ಭಾಷೆ. ಈ ಅಳುವಿನ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ವಿಜ್ಞಾನಿಗಳು ತಂತ್ರಜ್ಞಾನದ ನೆರವನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. I triple E bar C A E journal of Automatica ಸಿನಿಕಾದಲ್ಲಿ ಪ್ರಕಟವಾಗಿರುವ ಇತ್ತೀಚಿನ ಅಧ್ಯಯನವೊಂದರಲ್ಲಿ ಸಂಶೋಧಕರು ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ ಬಳಸಿ ಮಗುವಿನ ಅಳುವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ನಮಗೆ ಗೊತ್ತಿಲ್ಲದ ಯಾವುದೇ ಭಾಷೆಯಲ್ಲಿ ಏನನ್ನಾದರೂ ಹೇಳಿದರೆ ಅದನ್ನು ತಿಳಿಸಿ ಹೇಳೋದಕ್ಕೆ ನಮಗೆ ಆ ಭಾಷೆ ಮತ್ತು ನಮ್ಮ ಭಾಷೆ ಬಲ್ಲ ಅನುವಾದಕರು ಬೇಕಾಗ್ತಾರೆ. ಮಕ್ಕಳ ಅಳುವಿನ ಭಾಷೆಯನ್ನು ಸಾಕಷ್ಟು ಮಟ್ಟಿಗೆ ಹೆರಿಗೆ ಆಸ್ಪತ್ರೆಯಲ್ಲಿರುವ ದಾದಿಗಳು, ನರ್ಸ್ಗಳು, ಪಾಲಕಿಯರು, ಅದೇ ತಾನೇ ಹುಟ್ಟಿದ ಮಕ್ಕಳ ತೀವ್ರ ನಗಾ ಘಟಕಗಳಲ್ಲಿ ಕೆಲಸ ಮಾಡೋರು, ತಾಯಂದರು, ಹಲವು ಮಕ್ಕಳನ್ನು ಹೆತ್ತು ಸಾಕಿದ ಅನುಭವ ಇರೋರು ತಿಳಿದಿರ್ತಾರೆ. ಸಂಶೋಧಕರ ತಂಡ ಮೂರು ದಿನಗಳಿಂದ ಆರು ತಿಂಗಳ ವಯಸ್ಸಿನ ಮಕ್ಕಳ ಅಳುವನ್ನು ಮತ್ತು ಅಳುವಿನ ಕಾರಣಗಳನ್ನು ದಾಖಲಿಸಿಕೊಂಡಿದ್ದಾರೆ. ಎಲ್ಲ ಮಕ್ಕಳ ಅಳುವಿನ ಧ್ವನಿಗಳಲ್ಲಿ ಭಿನ್ನತೆ ಇರ್ತದಾದರೂ ಕೂಡ ಅವುಗಳಲ್ಲಿ ನಿರ್ದಿಷ್ಟ ಮಾದರಿಗಳು ಇರ್ತವೆ. ಮಗು ಹಸಿದೊಳಬೇಕಾದ್ರೆ ಎದೆ ಹಾಲು ಚೀಪೋ ರೀತಿಯಲ್ಲಿ ನಾಲ್ಗೆ ಬಾಯಿಯ ಮೇಲ್ಭಾಗದಲ್ಲಿ ಇರುತ್ತೆ. ಅವಳು ನಿಹೆ ನಿಹೆ ಸದ್ದಿನಂತೆ ಇರ್ತೈತೆ. ಉಹ ಉಹ ಅನ್ನುವ ದಿನದಲ್ಲಿ ಹೇಳ್ಬೇಕಾದ್ರೆ ಮಗು ಅರ್ಧ ಆಕಳಿಕೆ ಅರ್ಧ ಎಚ್ಚರ ಇರುತ್ತೆ. ಹೇ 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 ಅಂತ ಅಳಬೇಕಾದ ಅಳಬೇಕಾದ್ರೆ ಅದಕ್ಕೆ ದೈಹಿಕ ತೊಂದರೆ ಉಂಟಾಗ್ತಾ ಇರುತ್ತೆ. ಮಲ ಮೂತ್ರ ವಿಸರ್ಜಿಸಿದ ಸಂಕೇತವಾಗಿ ಕಾಣುತ್ತೆ. ಮಗು ಹೊಟ್ಟೆ ನೋವಿನಿಂದ ಅಳಬೇಕಾದ್ರೆ ಉಂಟಾಗುವ ದಿನದಲ್ಲಿ ಕರ್ಕಶತೆ ಇರುತ್ತೆ. ಪರಿಣಿತ ದಾದಿಯರು ಮತ್ತು ಆರೈಕೆದಾರರ ಸಹಾಯದಿಂದ ವಿಜ್ಞಾನಿಗಳು ಐದು ರೀತಿಯ ಮಕ್ಕಳ ಅಳುಗಳನ್ನು ಗುರುತಿಸಿದ್ದಾರೆ. ಈ ಅಳುಗಳು ಹಸಿವು, ನಿದ್ರೆ, ಹೊರಗಿನಿಂದ ಉಂಟಾಗುವ ದೈಹಿಕ ತೊಂದರೆ, ಗಮನ ಸೆಳೆಯುವಿಕೆ ಮತ್ತು ದೈಹಿಕ ಅಸ್ವಸ್ಥತೆಯನ್ನು ಸೂಚಿಸ್ತವೆ. ಅಸ್ವಸ್ಥತೆಯ ಅಳುವಿಕೆಯು ಮಗುವಿಗೆ ಗಾಯ, ನೋವು ಉಂಟಾಗ್ತಾ ಇದ್ರೆ ಇದೆ ಅಂತ ಅರ್ಥೈಸ್ಬೋದು.
ಐದು ಗುಂಪುಗಳಲ್ಲಿ ಗುರುತಿಸಲಾದ ಅಳುವಿನ ಮಾದರಿಗಳ ನಲವತ್ತೆಂಟು ರೆಕಾರ್ಡಿಂಗ್ಗಳನ್ನು ಮಾಡಿಕೊಂಡು, ಧ್ವನಿಯ ರೆಕಾರ್ಡ್ಗಳನ್ನ ಮಾಡಿಕೊಂಡು ಅದನ್ನು ಗಣಕ ಕ್ರಮವಿಧಿ ಬರೆದು ಅದನ್ನು ಕೃತಕ ಬುದ್ಧಿಮತ್ತೆಯಿಂದ ಸಂಸ್ಕಾರ ಮಾಡಿದಾಗ ಯಂತ್ರಗಳ ನೆರವಿನಿಂದ, ಅಂದರೆ ಗಣಕದ ನೆರವಿನಿಂದ ಮಗು ಏತಕ್ಕೆ ಅಳ್ತೈತೆ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗಿದೆ. ಮಗು ಒದ್ದೆಯಾದ ಚಡ್ಡಿಯನ್ನು ಬದಲಾಯಿಸದೆ ಕಳಬೇಕಾದ್ರೆ ಒಂದು ನಿರ್ದಿಷ್ಟ ರೀತಿಯಲ್ಲಿ ಅಳೋದಕ್ಕೆ ಪ್ರಾರಂಭ ಮಾಡಿ ನಡು ನಡುವೆ ನಿಲ್ಲಿಸುತ್ತೆ. ಹಸಿವಾದಾಗ ಉಸಿರಾಟದ ಲಯ ಹೆಜ್ಜೆ ಸೀಳೆಯಂತೆ ಇದ್ದು ಜೋರಾಗಿ ಮತ್ತು ಉದ್ದವಾಗಿ ಇದ್ದು ಅದು ನಂತರ ತಟ್ಟನೆ ನಿಲ್ಲುತ್ತೆ. ಇದರ ಹಿಂದೆ ದೀರ್ಘಕಾಲ ಮೌನ ಮತ್ತೆ ಅಳು ಬರುತ್ತೆ. ನಿದ್ರೆ ಬರಬೇಕಾದ್ರೆ ಅಳು ನಿಧಾನವಾಗಿ ಪ್ರಾರಂಭವಾಗಿ ವೇಗ ಹೆಚ್ಚಾಗಿ ಮತ್ತೆ ನಂತರ ನಿಧಾನ ಆಗುತ್ತೆ. ಹೊಡೆತದಿಂದ ನೋವು ಉಂಟಾದಾಗ ಅಳು ಹಠಾತ್ತಾಗಿ ಪ್ರಾರಂಭ ಆಗುತ್ತೆ ಮತ್ತು ಜೋರಾಗಿರುತ್ತೆ. ಇದನ್ನು ಹಿಂಬಾಲಿಸಿ ಉಸಿರನ್ನು ಬಿಗಿ ಹಿಡಿದ ಮೌನದ ಅವಧಿ ಕೂಡ ಇರುತ್ತೆ. ಮಗುವಿನ ಅಳುವನ್ನು ಕುರಿತಾಗಿ ನಡೆಸಿದ ಸಂಶೋಧನೆ ವಿವರಗಳು ಇವು. ನಾಲ್ಕಾರು ವರ್ಷಗಳಲ್ಲಿ ನಿಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಯಾವ ಕಾರಣಕ್ಕೆ ಅಳ್ತಾ ಇದ್ದಾರೆ ಅಂತ ತಿಳಿಯೋದಕ್ಕೆ ಮೊಬೈಲ್ ಆ್ಯಪ್ಗಳು ಬಂದರೆ ನೀವು ಅಚ್ಚರಿ ಪಡಬೇಕಾಗಿಲ್ಲ. ಮಗು ಅತ್ತಾಗ ಹೆದರಿ ಕಾರಣ ತಿಳ್ಕೊಳ್ಳೋದಕ್ಕೆ ಮಗುವಿನ ಅಜ್ಜಿಯ ಬಳಿಗೆ ಓಡೋ ಬದಲು ತಾಯಂದಿರು ಮೊಬೈಲ್ನಲ್ಲಿ ಆ್ಯಪ್ ತೆಗೆಯೋದಕ್ಕೆ ಮುಂದಾಗ್ತಾರೆ. ಕೃತಕ ಬುದ್ಧಿಮತ್ತೆಯ ಈ ಆ್ಯಪ್ ಅನುಭವಿ ಅಜ್ಜಿಗಿಂತ ಸಾವಿರಾರು ಪಟ್ಟು ಜಾಣ ಆಗಿರ್ತತೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಜಗತ್ತಿನ ಎಲ್ಲ ದೇಶ, ಜನಾಂಗ, ಭಾಷೆಗಳ ಸಾಮಾಜಿಕ ಹಿನ್ನೆಲೆಗಳ ಮಕ್ಕಳ ಅಳುವಿನ ಮಾಹಿತಿ ಮತ್ತು ಅದನ್ನು ಸಂಸ್ಕರಿಸಿ ಅರ್ಥೈಸುವ ಸಾಮರ್ಥ್ಯ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಮನುಷ್ಯರಿಗೆ ಮಾತ್ರ ಸೀಮಿತ ಅಂತ ಈವರೆಗೆ ಭಾವಿಸಲಾದ ಹಲವಾರು ಸಂಗತಿಗಳನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನ ಹೇಗೆ ತಮ್ಮ ವಶ ಮಾಡಿಕೊಳ್ಳೋದಕ್ಕೆ ಸಾಗ್ತಾ ಇದ್ದೇವೆ ಅನ್ನೋದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.